ಒಂದು ಕಾಲದಲ್ಲಿ ಒಂದು ಹಳ್ಳಿ ಹತ್ತಿರದಲ್ಲೇ ಎತ್ತರವಾದ ಪರ್ವತದ ಮೇಲೆ ಒಬ್ಬರು ಋಷಿ ವಾಸಿಸುತ್ತಿದ್ದರು. ದಿನವೂ ಹಲವರು ಅವರ ಬಳಿ ಉಪದೇಶ ಕೇಳಲು ಬರುತ್ತಿದ್ದರು. ಒಮ್ಮೆ ಒಬ್ಬ ಯುವಕ ಜೀವನದಲ್ಲಿ ಏನನ್ನು ಪ್ರಾರಂಭಿಸಬೇಕು ಎಂಬ ಗೊಂದಲದೊಂದಿಗೆ ಋಷಿಯ ಬಳಿ ಬಂದು ಕೇಳಿದ, ಗುರುಗಳೇ, ಯಾವ ಸಮಯದಲ್ಲಿ ಕೆಲಸ ಪ್ರಾರಂಭಿಸಬೇಕೋ ತಿಳಿಯದೆ ನಾನು ನಿರ್ಧಾರವಿಲ್ಲದೆ ದಿನ ಕಳೆಯುತ್ತಾ ಇದ್ದೇನೆ. ದಯವಿಟ್ಟು ಮಾರ್ಗದರ್ಶನ ನೀಡಿ. ಋಷಿ ನಕ್ಕು ಉತ್ತರಿಸಿದರು, ನಿನ್ನ ಪ್ರಶ್ನೆಗೆ ಉತ್ತರ ನಿನ್ನಲ್ಲೇ ಇದೆ. ನಾಳೆ ಎಂದರೆ ಯಾವಾಗ ಬರುತ್ತದೆ? ಯುವಕ ಹಿಂಜರಿದು ಹೇಳಿದ, ನಾಳೆ ಎಂದರೆ ಇನ್ನೊಂದು ದಿನ ತಡವಾಗುವುದು. ಋಷಿ ಅವನ ಮನಸ್ಸಿಗೆ ಮುಟ್ಟುವಂತೆ ಹೇಳಿದರು, ಹೀಗಾದರೆ ಪ್ರತಿಯೊಂದು ಉತ್ತಮ ಕೆಲಸ ಪ್ರಾರಂಭಿಸಲು ಈಗವೇ, ಈ ಸಮಯವೇ ಸೂಕ್ತ ಕಾಲ. ಕಾಲವು ನದಿ ಇದ್ದಂತೆ, ಅದು ನಿಲ್ಲಲ್ಲ. ನೀನು ಕಾಯುತ್ತಿದ್ದರೆ ಅದು ಸಾಗಿಬಿಡುತ್ತದೆ. ಆದರೆ ನೀನು ಕಾಲವನ್ನು ಹಿಡಿದಿಟ್ಟುಕೊಳ್ಳಬೇಕಾದರೆ ಈ ಕ್ಷಣವೇ ಅದನ್ನು ಪ್ರಾರಂಭಿಸು. ಆ ಯುವಕ ತಕ್ಷಣ ತನ್ನ ಗೊಂದಲ ಬದಿಗೆ ಹಾಕಿ ತಾನು ಇಚ್ಛಿಸಿದ ಕಲಿಕೆ ಪ್ರಾರಂಭಿಸಿದ. ಇದರಿಂದ ನಾವು ಕಲಿಯಬೇಕಾದ ಪಾಠ ಎಂದರೆ, ಸಮಯ ಎಷ್ಟು ಬೆಲೆ ಬಾಳುವುದು ಎಂಬುದನ್ನು ತಿಳಿದವನಿಗೆ ಯಶಸ್ಸು ದೂರವಿಲ್ಲ. ಸಮಯ ನಮ್ಮನ್ನು ಕಾಯುವುದಿಲ್ಲ, ನಾವು ಅದನ್ನು ಉಪಯೋಗಿಸಬೇಕು.